ಅಧಿಕಾರ ಭ್ರಷ್ಟ ಅಧಿಕಾರಿಗಳಿಗೆ ಧಿಕಾರ ಅಧಿಕಾರ ಭ್ರಷ್ಟಾಧಿಕಾರಿಗಳಿಗೆ ಎಲ್ಲಿದೆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇವತ್ತು ನಮ್ಮ ಬಳಗದ ಸದಸ್ಯರ ಸಭೆಯನ್ನ ಕರೆದಿದ್ವಿ ಸಭೆ ಮುಗಿದ ನಂತರ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೇವೆ ಈ ಸಂದೇಶ ಏನಪ್ಪಾ ಅಂದ್ರೆ ನೋಡಿ ಇದು ನಾವು ಒಂದು ಉದ್ಯಾನವನದಲ್ಲಿ ಇದ್ದೇವೆ ಈ ಉದ್ಯಾನವನಕ್ಕೆ ಪ್ರಶಾಂತ ವೀರ ಯೋಧರ ಉದ್ಯಾನವನ ಅಂತ ಜನಪ್ರತಿನಿಧಿಗಳು ಹಾಗೂ ರಾಜಕಾರಣಿ ಅಧಿಕಾರಿಗಳು ಹಾಗೂ ಸ್ಥಳೀಯ ನಿವಾಸಿಗಳು ನಾಮಕರಣವನ್ನು ಮಾಡಿದರೆ ನೆಪ ಮಾತ್ರಕ್ಕೆ ಮಾತ್ರ ಮಾಧ್ಯಮಗಳಲ್ಲಿ ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟವಾಗುವುದಕ್ಕೆ ಮಾತ್ರ ಮಾಡಿದರೆ ಅವರು ಈ ಒಂದು ಉದ್ಯಾನವನ ಉದ್ಯಾನವನವನ್ನು ಅವಲೋಕಿಸಿದರೆ ಇದು ವಾರ್ಡ್ ನಂಬರ್ ಐವತ್ತೆರಡು ಕೆ ಸಿ ನಗರ ಹಾಗೂ ಕೆಆರ್ ಕ್ಷೇತ್ರ ಕೃಷ್ಣರಾಜ ಕ್ಷೇತ್ರ ಶ್ರೀವಾಸ್ತ ಅವರ ಶ್ರೀವಾಸ್ತ ಅವರ ಕ್ಷೇತ್ರ ಇಂಥ ಪವಿತ್ರವಾದಂಥ ಒಂದು ಪುಣ್ಯ ಸ್ಥಳವನ್ನು ಈ ಉದ್ಯಾನವನದಲ್ಲಿ ಆಲ್ರೆಡಿ ಒಂದು ನೀರಿನ ಸಂಪಿತ್ತು ಆ ನೀರಿನ ಸಂಪು ಇರಬೇಕಾದ್ರೆ ಮತ್ತೆ ಒಂದು ನೀರಿನ ಸಂಪನ್ನ ಬೃಹತ್ ಆಕಾರದ ನೀರಿನ ಸಂಪನ್ನ ಕಳೆದ ಎರಡೂವರೆ ವರ್ಷಗಳಿಂದ ಮಾಡೋಕ್ಕೆ ಶುರು ಮಾಡಿದ್ರು ನಾವು ಈ ಉದ್ಯಾನವನದಲ್ಲಿ ಯಾವುದೇ ರೀತಿ ಉದ್ಯಾನವನದ ಸಸಿ ಮರ ಗಿಡಗಳನ್ನು ಬಿಟ್ಟರೆ ಬೇರೆ ಯಾವುದೇ ಕೆಲಸ ಕಾರ್ಯಗಳು ಮಾಡಬಾರದು ಅಂತ ಕಾನೂನು ಕೋರ್ಟ್ ಆಜ್ಞೆ ಇದೆ ಆದರೆ ಅದನ್ನು ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳ ಸಾಮೀಲಾಗಿ ಈ ಬೃಹತ್ ಆಕಾರದ ಕಟ್ಟಡವನ್ನು ನೀರಿನ ಸಂಪು ತೆಗೆಯೋಕೆ ಶುರು ಮಾಡಿದರು ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಕದಿಂದ ಸತತವಾಗಿ ನಾಲ್ಕೈದು ತಿಂಗಳು ಹೋರಾಟ ಮಾಡಿ ಇನ್ನೇನು ಕಾನೂನು ತಡೆ ಸಂದರ್ಭದಲ್ಲಿ ಇದೇ ಕೆ ಸಿ ನಗರದ ನಿವಾಸಿಗಳು ನಮಗೆ ಕುಡಿಯಕ್ಕೆ ತೀರಬೇಕು ಯಾವುದೇ ಕಾರಣಕ್ಕೂ ಈ ಸಂಪನ್ನ ನಿಲ್ಲಿಸಬೇಡಿ ಅಂತ ವಿರೋಧ ಮಾಡಿದ್ರು ಸ್ಥಳೀಯರ ವಿರೋಧ ಇದ್ರೆ ನಾವು ಹೋರಾಟ ಮಾಡಲ್ಲ ಆದ್ದರಿಂದ ಸ್ಥಳೀಯ ನಿವಾಸಿಗಳು ನಮಗೆ ನೀರಿನ ಅವಶ್ಯಕತೆ ಇದೆ ಇದಕ್ಕೆ ತೊಂದರೆ ಕೊಡಬೇಡಿ ನಮ್ಗೆ ನೀರಿನ ಸಂಪು ಬೇಕು ಅಂತ ಅವರು ವಿರೋಧ ನಾವು ಅಲ್ಲಿಗೆ ನಿಲ್ಸಿದಿವಿ ಆದ್ರೆ ಇಂತ ಉದ್ಯಾನವನದಲ್ಲಿ ಎರಡು ಬೃಹತ್ ಆಕಾರದ ನೀರಿನ ಸಂಪುಗಳ ಸಹ ಸಸಿಗಳಿಗೆ ನೀರಿಲ್ಲ ಅಂದ್ರೆ ಇವರ ಜನ್ಮಕ್ಕೆ ಬೆಂಕಿ ಹಾಕ ಇವರಿಗೆ ಮಾನ ಮರ್ಯಾದೆ ಅಧಿಕಾರಿಗಳಿಗೂ ರಾಜಕಾರಣಿಗಳಿಗೂ ಇಲ್ಲಿ ಸರ್ಕಾರಿ ಉದ್ಯಾನವನದಲ್ಲಿ ನೀರಿನ ಟ್ಯಾಂಕ್ ಕಟ್ಟಿ ನೀರಿನ ಸಂಪನ್ನ ಕಟ್ಟಿ ನೀರಿನ ಮಾರಾಟ ಮಾಡುವಂತ ಅವಿವೇಕಿಗಳಿಗೆ ನೀರಿನ ಕಂಪು ಕಟ್ಟಕ್ಕೆ ಅವಕಾಶ ಮಾಡ ನಗರದ ನಿವಾಸಿಗಳೇ ಇಲ್ಲಿ ಬಂದು ಒಂದ್ಸರಿ ಬೆಳಗ್ಗೆ ಹೊತ್ತು ಇದನ್ನ ಪರಿಶೀಲನೆ ಮಾಡಿ ಸುಮಾರು ನೂರಾರು ಗಿಡಗಳು ಸತ್ತೋಗಿದೆ ನೂರಾರು ಗಿಡಗಳಿಗೆ ನೀರಿಲ್ಲ ಎತ್ತ ತಾಯಿಗೆ ಅರ್ಕಲ್ ಸೀರೆ ಪಕ್ಕದ ಮನೆ ತಾಯಿಗೆ ಜರ್ಫಾರಿ ಸೀರೆ ಅಂದಂಗೆ ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರಿಗೆಲ್ಲ ತುಪ್ಪ ಅಳದಂಗೆ ಇಲ್ಲಿ ಇರ್ತಕ್ಕಂಥ ಸಸಿಗಳಿಗೆ ಮರಗಳಿಗೆ ನೀರು ಮೇಲೆ ಈ ಉದ್ಯಾನವನವನ್ನ ಯಾತಿಗೆ ನೀರಿನ ಸಂಪನ್ನ ಕಟ್ಟಿದ್ರಿ ಜಾತಿಗೋಸ್ಕರ ನೀವು ನೀರಿನ ಸಂಪ ಕಟ್ಟಿ ಈ ಸ್ಥಳೀಯ ಒಂದು ಸಸಿಗಳಿಗೆ ನೀರು ಇಳಿದ ಮೇಲೆ ಇದ್ರ ಉಪಯೋಗ ಏನು ಎಲ್ಲ ಇರ್ತಕ್ಕಂಥವ್ರು ಜಾತಿವಾದಿಗಳಿಗೆ ದೇಶದ್ರೋಹಿಗಳಿಗೆ ಸ್ವಾರ್ಥಿಗಳಿಗೆ ಇಂಥ ಪವಿತ್ರವಾದಂತ ಉದ್ಯಾನವನದಲ್ಲಿ ನೀರಿನ ಸಂಪು ಕಟ್ಟಿ ಏನು ಪ್ರಯೋಜನ ಇದನ್ನ ನಾವು ವಿರೋಧ ಮಾಡ್ಬೇಕ ಬೇಡವೋ ಇದನ್ನ ವಿರೋಧ ಮಾಡ್ಬೇಕ ಬೇಡವೋ ಹೇಳಿ ಕೆ ನಗರ ನಿವಾಸಿಗಳೇ ನೀವು ನಮ್ಗೆ ನೀರಿನ ಸಂಪೇಬೇಕು ಅಂತ ನೀವು ಹೊರ ಅವತ್ತು ಬೀದಿಗಿಳಿದಿದ್ರಲ್ಲ ಇವತ್ ಯಾಕೆ ಬೀದಿಗಿಳಿದಿಲ್ಲ ಇವತ್ ಯಾಕೆ ಸ್ವಾರ್ಥಕ್ಕೆ ಬದುಕ್ತಾ ಇದ್ರಿ ಇವತ್ತು ನಿಮ್ಗೆ ಮನುಷ್ಯತ್ವ ಇಲ್ವಾ ಮೈಸೂರಿಗೆ ಬರಗಾಲ ಬಂದಿದೆ ಮಳೆ ಉಯ್ದು ಏಳ್ ಮೂರು ತಿಂಗಳಾಗಿದೆ ಸಸಿಗಳೆಲ್ಲ ಒಣಗೋಗ್ತಾ ಇದೆ ಒಂದ್ ತೋಟ ನೀರು ಯಾಕೆ ಯೋಗ್ಯತೆ ಮೇಲೆ ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ಇವರು ಜನ್ಮಕ್ಕೆ ಬೆಂಕಿ ಹಾಕ ಅಕ್ರಮವಾಗಿ ನೀರಿನ ಸಂಪ ಏನಕ್ಕೆ ಕಟ್ಟಿದ್ರಿ ಇಲ್ಲಿ ಅಕ್ರಮವಾಗಿ ಏನಕ್ಕೆ ಕಟ್ಟಿದ್ರಿ ನೀರಿನ ಸಂಪನ ನಿಮಗೆ ನಿಜವಾಗ್ಲೂ ನಾಚಿಕೆ ಎಸ್ಗೆ ಇಲ್ವಾ ಮಾನ ಇಲ್ವಾ ನೀವು ಪ್ರಾಮಾಣಿಕವಾಗಿ ಅಧಿಕಾರ ಮಾಡಕ್ ಆಗಲ್ವಾ ರಾಜೀನಾಮ ಕೊಡಿ ನಿಮ್ ಬೆಂಕಿ ಬೆಂಕ್ಯಾಕವ್ರೆ ಏ ಅಯೋಗ್ಯರ ಏ ಅಯೋಗ್ಯರ ಏ ದೇಶ ದ್ರೋಹಿಗಳ ಜಾತಿವಾದಿಗಳ ಜನ ಜನಗಳಿಗೆ ಜನ ಜನಗಳಿಗೆ ರಾಜಕೀಯ ತೆವಳಿಗೋಸ್ಕರ ಜಗಳ ತಂದ ಮಾಡ ಜಾತಿವಾದಿಗಳ ನಿಮ್ ಬೆಂಕಿ ಬೆಂಕ್ಯಾಕವ್ರೆ ಇಂಥ ಪವಿತ್ರವಾದಂತ ಉದ್ಯಾನವನಕ್ಕೆ ಒಂದ್ ದೊಡ್ಡ ನೀರಿಲ್ದಲೆ ಬೃಹತ್ ಆಕಾರದಲ್ಲಿ ಕಟ್ಟಿ ಏನು ಪ್ರಯೋಜನ ಅಂತ ಹೇಳ್ತಾ ನಾವು ಧಿಕ್ಕಾರಗಳ ಹೋಗ್ತಾ ಇದೇವೆ ಧಿಕ್ಕಾರ ಧಿಕ್ಕಾರ ಕೆಟ್ಟ ಅಧಿಕಾರಿಗಳಿಗೆ ಧಿಕಾರ ಧಿಕ್ಕಾರ ಕೆಟ್ಟ ಧಿಕಾರ ಧಿಕ್ಕಾರ ಧಿಕ್ಕಾರಿಕಾರಿಗಳಿಗೆ ಧಿಕಾರ ಭ್ರಷ್ಟ ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ಶಶಿಗಳಿಗೆ ನೀರಾಗ ನಗರ ಪಾಲಿಕೆ ಅಧಿಕಾರಿಗಳಿಗೆ ವಾರ್ಡ್ ನಂಬರ್ ಐವತ್ತೆರಡು ನಗರ ಪಾಲಿಕೆ ಅಧಿಕಾರಿಗಳಿಗೆ ನಗರ ಪಾಲಿಕೆ ಅಧಿಕಾರಿಗಳಿಗೆ ಈ ಕ್ಷೇತ್ರದ ಜನನಾಯಕರಿಗೆ ಶ್ರೀವಾಸ್ ಅವರೇ ಶ್ರೀವಾಸ ಅವರೇ ಹೊಸದಾಗಿ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ರಿ ಒಂದ್ ಕಡೆ ನಮ್ಮ ಕೆಲಸವನ್ನ ನೆರವೇರಿಸಿದ್ರಿ ಈ ಉದ್ಯಾನವನಕ್ಕೆ ನೀವು ಭೇಟಿ ಕೊಟ್ಟು ಪ್ರತಿಯೊಂದು ಗಿಡ ಸಸಿಗಳು ಒಣಗಾಗ್ತಾ ಇದೆ ಈ ಪ್ರಾಣಿ ಪಕ್ಷಿಗಳೆಲ್ಲ ಹೋಗ್ತಾ ಇವೆ ದಯಮಾಡಿ ನಮ್ಮ ಸಾಮಾಜಿಕ ಜಾಲತಾಣವನ್ನ ನೋಡಿ ನಾಳೆ ನಾಳಿದ್ದು ಏಳು ಮೂರು ದಿನದೊಳಗಡೆ ನೀವು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಿಮ್ಮ ಈ ವಾರ್ಡ್ಗೆ ಸಂಬಂಧಪಟ್ಟಂತ ನಗರ ಕಚೇರಿ ಮುಂದೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗಿತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಮಾತಾಡ ಸಮರ್ಪಿಸ್ತಾ ಇದ್ದಾವೆ ಬೇಕೇ ಬೇಕು ಮಾಯಾ ಬೇಕು ಬೇಕೇ ಬೇಕು ಮಾಯಾ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಈಗ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಸಸಿಗಳಿಗೆ ನೀರಾಕ್ತಿರ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು ಮಾಯಾ ಬೇಕು ಬೇಕೇ ಬೇಕು ಮಾಯಾ ಬೇಕು ಇಷ್ಟ ಹೇಳಿ ನಮ್ಮ ಆಟ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಬೇಕೇ ಜಯ್ ಜೈ ಕನ್ನಡ ಮಾತೆಗೆ ಹೇ ಜಗನ್ ಮಾತ ಚಾಮುಂಡೇಶ್ವರಿಗೆ ಹೈ ನಾಲ್ವಾಡೆ ಕೃಷ್ಣರಾಜ ಒಡೆಯರಿಗೆ ನಾಲ್ವಣೆ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ ಧನ್ಯವಾದಗಳು ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ